ದೀಪ ಹಚ್ಚುವ ಜ್ಯೋತಿ ಬೆಳಗುವ, ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ. ದೀಪ ಹಚ್ಚುವ ಜ್ಯೋತಿ ಬೆಳಗುವ, ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ, ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ. ಧರ್ಮವೆಂಬ ಪಣತೆಯಲ್ಲಿ ಎಣ್ಣೆ ಹಾಕುವ, ಜ್ಞಾನವೆಂಬ ಬತ್ತಿ ಹಾಕಿ ಬಾಳು ಬೆಳಗುವ. ಅಜ್ಞಾನದ ಕಾರ ಬಡಿದೋಡಿಸುವ, ಭಕ್ತಿಯಿಂದ ದೀಪ ಹಚ್ಚಿ ಜ್ಯೋತಿ ಬೆಳಗುವ, ಭಕ್ತಿಯಿಂದ ದೀಪ ಹಚ್ಚಿ ಜ್ಯೋತಿ ಬೆಳಗುವ. ದೀಪ ಹಚ್ಚುವ ಜ್ಯೋತಿ ಬೆಳಗುವ, ದೀಪ ಹಚ್ಚುವ ಜ್ಯೋತಿ ಬೆಳಗುವ, ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ, ಮನೆಯಿಂದ ಮನದೊಳಗೆ ಜ್ಞಾನ ಜ್ಯೋತಿ ಬೆಳಗುವ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಶಟಸ್ಥಲ ಬ್ರಹ್ಮಿ ಗುರುಮೂರ್ತಿ ಶಿವಾಚಾರ್ಯರು ಕಡೆಚೂರು ಪರಮ ಪೂಜ್ಯರಿಗೆ ಶ್ರೀ ಶಾಂತಗೌಡರು ಪಾಟೀಲ್ರು ಮಾಡಬೇಕು. ಜೋರಾಗಿ ಚಪ್ಪಳಿ ಸ್ವಲ್ಪ ತಟ್ರಿ, ಅದು ಶೋಭೆ ಚಪ್ಪಳಿ ತಟ್ಟಬೇಕು. ಇಂದಿನ ಕಾರ್ಯಕ್ರಮದ ಶ್ರೀ ಶಟಸ್ಥಲ ಬ್ರಹ್ಮಿ ರೇವಣಸಿದ್ದೇಶ್ವರ ಶಿವಾಚಾರ್ಯರು ಸಂಗಮೇಶ್ವರ ಸಂಸ್ಥಾನ ಹಿರೇಮಠ ತೊಣಸನಹಳ್ಳಿ ಪರಮ ಪೂಜ್ಯರಿಗೆ ಶ್ರೀ ರೇವಣ್ಣಗೌಡರು ಮಾಲಿ ಪಾಟೀಲ್ರು, ರೇವಣ್ಣಗೌಡರು ಮಾಲಿ ಪಾಟೀಲ್ರು ಬಂದು ಮಾಲಾರ್ಪಣೆ ಮಾಡಬೇಕು. ರುದ್ರಮುನಿ ಶಿವಾಚಾರ್ಯರು ಸಂಸ್ಥಾನ ಮಠ ಸೂಗೂರ ಪರಮ ಪೂಜ್ಯರಿಗೆ ಶ್ರೀ ನರಸಪ್ಪ ಹುಳಿಯರ ಇವರು ಬಂದು ಮಾಲಾರ್ಪಣೆ ಮಾಡಬೇಕು.
ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಈರಣ್ಣ ಶಾಸ್ತ್ರಿಗಳು ಚಿಕ್ಕರೋಗಿ ಶಾಂತಗೌಡರಿಂದ ಮಾಲಾರ್ಪಣೆ ಶಾಸ್ತ್ರಿಗಳಿಗೆ, ಈರಣ್ಣ ಶಾಸ್ತ್ರಿಗಳಿಗೆ. ಸ್ವಲ್ಪ ಜೋರಾಗಿ ಚಪ್ಪಲಿ ತಟ್ಟಬೇಕು ಎಲ್ಲರೂ. ಅದೇ ರೀತಿಯಾಗಿ ಬೊಮ್ಮನಹಳ್ಳಿಯ ಶರಣಮ್ಮತ್ತಾಯಿಯವರು ಬಂದು ಪೂಜ್ಯರಿಂದ ಗೌರವ ಸ್ವೀಕರಿಸಬೇಕು. ಆಶೀರ್ವಾದ, ಗೌರವದ ಆಶೀರ್ವಾದ. ಅದೇ ರೀತಿಯಾಗಿ ರಾಚಯ್ಯ ಹಿರೇಮಠ, ಶ್ರೀ ರಾಚಯ್ಯ ಹಿರೇಮಠರು ಬಂದು ಪೂಜ್ಯರಿಂದ ಗೌರವದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿಯಾಗಿ ಚಿತ್ತರಗಿ ಸ್ವಾಮಿಗಳು ಹುಲ್ಲೂರು ಇವರು ಬಂದು ಪರಮ ಪೂಜ್ಯರಿಂದ ಗೌರವ ಆಶೀರ್ವಾದವನ್ನು ಪಡ್ಕೋಬೇಕು.
Channel channel A C channel
S S channel ನೀವೆಲ್ಲ ನೋಡ್ತಾ ಇದ್ದೀವಲ್ಲ, ನಾವೆಲ್ಲ ಬಹಳಷ್ಟು ಎಲ್ಲ ಕಾರ್ಯಕ್ರಮವನ್ನು ನಾಡಿನ ಉದ್ದಗಲಕ್ಕೂ ಕೂಡ ಕೊಡಮಾಡೋರಾಗಿದ್ದಾರೆ. ಅಂತ ಒಂದು ಸೇವೆ ಬಹಳ ದೊಡ್ಡದು. ಜೋರಾಗಿ ಚಪ್ಪಲಿ ನಮ್ಮ ಎಸ್ ಎಸ್ ಕಡಕೋಳ ಚಾನಲ್ ಅವರಿಗೆ.
hello
ಪ್ರಾರ್ಥನೆ ಹಾಡಿರ್ತಕ್ಕಂಥ ರಾಜಶೇಖರ್ ಹುಲ್ಲೂರ್ ಅವರಿಗೆ ಗುರುಗಳಿಂದ ಆಶೀರ್ವಾದ. ಗುಡ್ಡದ ಮಹಾಂತೇಶ್ವರ ಹೆಸರಿಟ್ಟುಕೊಂಡಿದ್ದಾರೆ. ಯಾವುದೇ ಕಾ ಮಹಾ ಮಠದ ಕಾರ್ಯಕ್ರಮ, ಕಡಕೋಳ ಮಠ ಆಗಲಿ ಅದು ಚಿನ್ನಮಗಿರಿ ಮಠ ಆಗಲಿ, ಅಲ್ಲಿ ಮಹಾಂತೇಶ್ ಇದ್ರೆ ಅದೊಂದು ಮೆರಗ. ಯಾಕಂದ್ರೆ ಎಲ್ಲಾ ಬಳಗಕ್ಕ ನೆರಸವ ಅವನೇ, ಎಲ್ಲಾ ಕಲಾ ಬಳಗಕ್ಕ ಯಾವುದೇ ಮಾ ಕಾರ್ಯಕ್ರಮ ಬಹಳ ಶ್ರದ್ಧೆಯಿಂದ ಅಭಿಮಾನದಿಂದ ಆ ನಮ್ಮ ಮಹಾಂತೇಶ ಹುಲ್ಲೂರವರು ಗುರುಗಳು ಹೇಳಿರ್ತಕ್ಕಂಥ ಸೇವೆಯನ್ನು ಶ್ರದ್ಧೆಯಿಂದ ಮಾಡತಕ್ಕಂಥ ಮಹಾಂತೇಶ ಹುಲ್ಲೂರವರು ಕೂಡ ಗುರುಗಳಿಂದ ಆಶೀರ್ವಾದ ಪಡ್ಕೋಬೇಕು. ಯಮನೇಶ ನಂದಗಿರಿಯವರು ಬಹಳ ವರ್ಷದಿಂದ ನಮ್ಮ ಯಮನೇಶ ನಂದಗಿರಿಯವರು. ಅದೇ ರೀತಿಯಾಗಿ ಕಲ್ಯಾಣಿಯವರು, ಕಲ್ಯಾಣಿಯವರು ಗೋಲಿಗೇರಿ, ಇವರೆಲ್ಲ ಹೆಂಗಪ್ಪ ಅಂದ್ರೆ ಯಾವುದೇ ಕಾರ್ಯ ಏನೇ ಆಗಿರ್ಲಿ ಅದು ಒಟ್ಟಿನೊಳಗ.
ನಮ್ಮ ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ದುರ್ಮುನಿ ಶಿವಾಚಾರ್ಯ ಅಪ್ಪರಿಂದ ಮಾಲಾರ್ಪಣೆ ಮತ್ತು ಶ್ರೀರಕ್ಷೆ ಆಗ್ತದೆ. ಜೋರಾದ ಚಪ್ಪಾಳೆ ಹಾಕಲಿಕ್ಕಿದೆ. ಒಳ್ಳೆಯವರು, ಪುರಾಣಿಕರು ಹೌದು. ಆತ್ಮೀಯರು ನಮ್ಮ ಕಲ್ಯಾಣವರು, ವಿಶೇಷವಾಗಿ ಆಸ್ಥಾನ ಗವಾಯಿಗಳು. ಮತ್ತೆ ನಮ್ಮ ನರಸಪ್ಪ ಗೌಡರಲ್ಲಿ ರೇವಣಗೌಡ ಒಬ್ಬರು ಬಂದು ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಮಡಿವಾಳೇಶ್ವರ ಭಜನಾ ಸಂಘದ ಏನಾಗಿದೆ ನಿಮ್ಗ? ನಿಮ್ಮ ಕಾಲ ನಾವು ಗಣಸರು ಸಣ್ಣ ಆಗ್ಯಾವಿ. ಹಾ, ಯಾಕ? ಹಾ, ಕೋಣ ಸೇರಿಸಿಗೆ ಲಿಂಗಣ್ಣವರು ಯುವ ಅವರು ಬಂದು ಪೂಜ್ಯರಿಂದ ಆಶೀರ್ವಾದ. ನಾವು ಯಮನೇಶ್ ಅಣ್ಣವರು ಸರಿ.
ಒಳಗಡೆ.
ಮತ್ತೆ ಯಾರಿಗೆ ಹೇಳ್ರಪ್ಪ?
ಬಸವರಾಜ ಮಳ್ಳಿ, ಬಸವರಾಜ ಮಳ್ಳಿ ಅಪ್ಪವ್ರು ಯಾರಿಗೆ ಹೇಳ್ತಾರೆ ನಾ ಹೇಳಿರ್ತೀನಿ. ಶಾಸ್ತ್ರ ಕರೀತಾರ, ಬಂದು ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಇನ್ನೂ ಹಲವಾರು ಕಾರ್ಯಕ್ರಮ ಶಾಸ್ತ್ರಗಳ ಪ್ರವಚನ ನಡೀತದ.
ಸಾಂಬ ಜೈ ನಮಃ.
ನಾ ಸುಮ್ಮ ಹುಡುಗಾಟಿಗೆ ಎತ್ತೀನಿ. ಜಗಳ ನಡೀತಂದ್ರೆ ಇಟ್ಟೇ ಸಾವಕಾಶ ಬೈತೀರಿ ಮಂದಿಗೆ, ಜಗ್ಗಲಿ ಬೈತಿರಲ್ಲ. ಪರಮಾತ್ಮನ ನಾಮಸ್ಮರಣೆ ಮಾಡೋದು ದಯವಿಟ್ಟು.
ಬೊಮ್ಮನಗುಡ್ಡದ ಸದ್ಭಕ್ತರಿದ್ದರೂ ಕೂಡ ಒಂದು ಭಕ್ತಿ ಸೇವೆ. ಕಡಕೋಳ ಮಾಸ್ಟರ್ ಬಂದು ಪೂಜ್ಯ ಡೋಣಿಯವರು, ಡೋಣಿ ಕಡಕೋಳ ಮಾಸ್ಟರ್ ಬಂದು ಪೂಜ್ಯರಿಂದ ಆಶೀರ್ವಾದ ತಗೋಬೇಕು. ಹನುಮಂತರಾಯ ಗವಾಯಿಗಳು ಬೆಣ್ಣೂರ, ಹನುಮಂತರಾಯ ಗವಾಯಿಗಳು ಬೆಣ್ಣೂರು ಅವರು ಬಂದು ಫೋನ್ ಬಂದ ಫೋನ್ ನನ್ನ ಫೋನ್ ಇದೆ ಬಿದ್ದಿತ್ತು, ತಂದು ಕೊಟ್ಟಿದ್ದಾರೆ. ಧನ್ಯವಾದಗಳು. ದಯವಿಟ್ಟು ಯಾರು ಅನ್ಯತೆ ಬಯಸಬಾರದು. ಬಂದಂತ ಎಲ್ಲಾ ಕಲಾವಿದರು ನಾವೆಲ್ಲ ನಾವು ಅಷ್ಟು ಮಂದಿ ಅಪ್ಪನ ಆ ಬಳಗ ಅಂತ ಒಂದು ಏನು ಸೇವಾ, ಭಜನಿ ಸೇವಾ ಏನದ, ಆ ಆ ಭಜನಿ ಸೇವಾ ಅಲ್ಲಿ ಒಳಗ ಅನೇಕ ಸೈಕಲ್ ಮೋಟರ್ ಚಾವಿ ಜೊತೆಗೆ ಇನ್ನೂ ಅನೇಕ ಚಾವಿ ಅದಾವ ನೋಡ್ರಿ. ಭಜನಿ ಸಂಘದವ್ರ ಬಳಿ ಇರ್ತದ, ಬಂದು ಒಯ್ಬೇಕು. ಭಜನಿ ಸಂಘದವ್ರ ಇರ್ತದ ಆ ಚಾವಿ.
ರೇವಣಗೌಡ ಬರ್ರಿ, ರೇವಣಗೌಡ.
ರೇವಣಗೌಡ್ರ ಕಡೆಗೆ ಇರ್ತದ. ಕಳ್ಕೊಂಡವರು ಕಡಕೋಳ ಭಜನಿ ಸಂಘದ ರೇವಣಗೌಡ್ರ ಕಡೆಗೆ ಆ ಚಾವಿ ಇರ್ತದ. ದಯವಿಟ್ಟು ಮತ್ತೆ ಹೋಗು, ಪರೇಶಾನಿ ಆಗ್ಬಾರ್ದಲ್ಲ. ಆ.